ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. ನಮ್ಮ ಭಾರತದಲ್ಲಿ ಹೊಸ ವರ್ಷ ಅಂದರೆ ನಮಗೆ ನೆನಪಾಗೋದು ತಕ್ಷಣ Yugadi habba. ಯಾಕಂದರೆ ಹಿಂದೂಗಳಿಗೆ ಹೊಸ ವರ್ಷ ಅನ್ನೋದು Yugadi ಹಬ್ಬದಿಂದ ಶುರುವಾಗುತ್ತೆ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ Yugadi habba ಹಲವು ವಿಶೇಷತೆಗಳನ್ನು ಹೊಂದಿದೆ. ದಕ್ಷಿಣ ಭಾರತದಲ್ಲಿ, ಅದರಲ್ಲೂ Karnataka ದಲ್ಲಿ Yugadi ಹಬ್ಬವನ್ನು ಅತ್ಯಂತ ವೈಭವದಿಂದ, ಸಡಗರ ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತಾರೆ. Yugadi ಅಂದರೆ ವರ್ಷದ ಮೊದಲ ಹಬ್ಬ. Yugadi ಎಂಬ ಪದದ ಅರ್ಥ ಅಂದರೆ ಯುಗ ಮತ್ತು ಆದಿ, ಅಂದರೆ ಒಂದು ಹೊಸ ವರ್ಷದ ಆರಂಭ. ಯುಗ ಅಂದರೆ ವರ್ಷ, ಆದಿ ಅಂದರೆ ಆರಂಭ. ಹಾಗಾಗಿ Yugadi ಅಂದರೆ ಒಂದು ಹೊಸ ವರ್ಷದ ಆರಂಭ ಅಂತ ಕರೀತಾರೆ. ಮತ್ತು Yugadi ಹಬ್ಬದ ದಿನದಂದೇ ಬ್ರಹ್ಮದೇವ ಇಡೀ ಭೂಮಿ ಸೃಷ್ಟಿ ಮಾಡಿದ ದಿನವೇ Yugadi, ಅಥವಾ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ ದಿನವೇ Yugadi ಅಂತ ಕರೀತಾರೆ. ಮತ್ತು Karnataka ದಲ್ಲಿ Yugadi ಅಂತಾರೆ, Andhra Pradesh ದಲ್ಲಿ Ugadi ಅಂತಾರೆ, Maharastra, Goa ದಲ್ಲಿ Gudi padwa, ಹೀಗೆ ಅನೇಕ ಹೆಸರುಗಳಿಂದ Yugadi ಹಬ್ಬವನ್ನು ಆಚರಿಸ್ಕೊಂಡು ಬಂದಿದ್ದಾರೆ. Karnataka ದಲ್ಲಿ Yugadi ಹಬ್ಬದ ವಿಶೇಷ ಅಂದರೆ Bevu bella. ಅಂದರೆ ಮನುಷ್ಯನ ಬಾಳಲ್ಲಿ ಸುಖ ದುಃಖ, ಕಷ್ಟ ಸುಖ, ನೋವು ನಲಿವು ಎಲ್ಲವನ್ನ ಸಮಾನವಾಗಿ ಕಾಣಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಬೇವು ಎಲ್ಲ Bevu ಬೆಲ್ಲವನ್ನು ತಿಂದು Yugadi ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ. ಇದರ ಜೊತೆಗೆ ಒಬ್ಬಟ್ಟು ಊಟ ಅಥವಾ Holige oota Karnataka ದಲ್ಲಿ ಫೇಮಸ್ ಅಂತ ಹೇಳ್ಬೋದು. Yugadi habba ಪ್ರಾರಂಭವಾಗೋದು Chaitra masa ದ ಮೊದಲ ದಿನ. ಪ್ರತಿ ವರ್ಷ Chaitra masa ದ ಮೊದಲ ದಿನವೇ Yugadi habba. ಈ ಸಂದರ್ಭದಲ್ಲಿ ಮರ ಗಿಡಗಳು ಹಳೆ ಬೇರನ್ನು ತೆಗ ಕಳೆದು ಹೊಸ ಚಿಗುರು ಪಡೆದು ಅಥವಾ ಹಳೆ ಎಲೆಗಳನ್ನು ಉದುರ್ಕೊಂಡು ಹೊಸ ರೂಪವನ್ನು ಪಡೆಯುವುದೇ ಈ Chaitra masa ಅಂತ ಹೇಳ್ಬೋದು. ಮತ್ತು ನಮ್ಮ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ Karnataka ದಲ್ಲಿ ಈ Yugadi habba ಅಂದರೆ ಬೆಳಗಿನ ಜಾವದಲ್ಲಿ Yenne snana ವನ್ನು ಮಾಡಿ ಹೊಸ ಬಟ್ಟೆಯನ್ನು ಧರಿಸಿ Bevu ಬೆಲ್ಲವನ್ನು ಹಂಚಿ ತಿನ್ನುತ್ತಾ ಹೋಳಿಗೆ ಒಬ್ಬಟ್ಟು ಊಟ ಮಾಡುವುದೇ ಈ Yugadi ಹಬ್ಬದ ವಿಶೇಷ ಅಂತಲೂ ಹೇಳ್ಬೋದು. Yugadi habba ಅಂದ ತಕ್ಷಣ ನಮಗೆ ನೆನಪಾಗೋದು ಮಾವಿನ ಹಣ್ಣಿನ ಕಾಲ, ಮಾವಿನ ಹಣ್ಣಿನ ಸೀಸನ್ ಈ ಒಂದು Chaitra ಮಾಸದಲ್ಲಿ ನಮಗೆ ನೆನಪಾಗುತ್ತೆ. ಮತ್ತು ಪ್ರತಿಯೊಂದು Yugadi ಹಬ್ಬದ ದಿನದಂದು ಒಂದು ಹೊಸ ವರ್ಷದ ಆರಂಭ ಅಂತ ನಾನು ಆಗಲೇ ಹೇಳಿದೆ. ಒಂದು ಹೊಸ ನಾಮ ಸಂವತ್ಸರ ಅಂದರೆ ಪ್ರತಿಯೊಂದು ಯುಗಾದಿಗೂ ಒಂದೊಂದು ವರ್ಷ ಬರುತ್ತೆ. ಉದಾಹರಣೆಗೆ ಅರವತ್ತು ನಾಮ ಸಂವತ್ಸರಗಳಿದೆ. ಅದರಲ್ಲಿ ಪ್ರತಿಯೊಂದು ಯುಗಾದಿಗೂ ಒಂದೊಂದು ಸಂವತ್ಸರ ಹೋಗ್ತಾ ಇರುತ್ತೆ. ಇವತ್ತು ಈ ವರ್ಷ ಬರ್ತಾ ಇರೋದು ವಿಶ್ವಾವಸು ನಾಮ ಸಂವತ್ಸರ, ಇದು ಮೂವತ್ತೊಂಬತ್ತನೇ ನಾಮ ಸಂವತ್ಸರ. ಈ ವಿಶ್ವಾವಸು ನಾಮ ಸಂವತ್ಸರವಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಯುಗಾದಿಯನ್ನು ಆಚರಣೆಯನ್ನು ಮಾಡ್ತಿದ್ದಾರೆ. Yugadi habba ಅಂದಿದ ತಕ್ಷಣ ಮೊದಲಿಗೆ ನೆನಪು ಬರೋದು ಒಬ್ಬ ಕವಿ ಬರೆದ ಯುಗ Ugadi ಕಳೆದರೂ Ugadi ಮರಳಿ ಬರುತ್ತಿದೆ ಎಂಬ ಹಾಡು. ಮತ್ತು ನಮ್ಮ S janaki ಅಮ್ಮ ಹಾಡು ನಮಗೆ ಕೂಡ ನೆನಪಿಗೆ ಬರುತ್ತೆ. ಹಾಗಾಗಿ ಫ್ರೆಂಡ್ಸ್, ಎಲ್ಲರಿಗೂ Ugadi ಹಬ್ಬದಿಂದ ಒಳ್ಳೆಯದೇ ಆಗಲಿ, ನಿಮ್ಮೆಲ್ಲ ಕನಸುಗಳು ಈಡೇರಲಿ, ಒಳ್ಳೆಯ ಆರೋಗ್ಯ, ನೆಮ್ಮದಿ, ಸಂಪತ್ತು ನೀಡಲಿ ಅಂತ ಆ ದೇವರನ್ನ ಹೇಳ್ಕೊಂತ ಎಲ್ಲರಿಗೂ ವಿಶ್ವಾವಸು ನಾಮ ಸಂವತ್ಸರ Yugadi ಹಬ್ಬದ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, ಜೈ Karnataka ಮಾತೆ.